ನಮಸ್ಕಾರ ಮೆಹಬೂಬ್ ಶರೀಫ್ ಅವರೇ.
ನಮಸ್ಕಾರ ಸರ್. ಚೆನ್ನಾಗಿದ್ದೀರಾ
ತುಂಬಾ ಅಂತ ಹೇಳಿದ್ರೆ ನಿಮ್ಮ ಅಚ್ಚುಮೆಚ್ಚಿನ ಭೀಮನ ದಂತ ಬಿದ್ದಿದೆ ಇದೆ. ಏನಾಯ್ತು ಸರ್ ಇವತ್ತು? ಈಗ ಎಲ್ಲಾರು ಏನ್ ಹೇಳ್ತಾರೆ, ಹೆಣ್ಣಾನೆಗಳಿಗೆ ಈಗ ಅರ್ಜೆಂಟ್ ಆಗಿ ಕ್ಯಾಪ್ಟನ್ ಅಲ್ಲಿ ಸೇರ್ಕೋಬೇಕಾಗಿತ್ತು. ಅಲ್ಲಿ ಯಾವ ಟೀಮ್ ಇದೆ ಅಂತೀರಾ ಹೆಣ್ಣಾನೆದು?
ಸರ್? ಅಲ್ಲಿ ನಲ್ವತ್ತೈದು ಆನೆ ಇದಾವೆ ಸರ್ ಟೋಟಲ್ ಆ ಫಾರೆಸ್ಟ್ ಒಳಗಡೆ. ಹೆಚ್ಚು ಕಡಿಮೆ ಈಗ ನಾವು ಡ್ರೋನ್ ಮೂಲಕ ನೋಡಿದ್ದೆ ಒಂದ್ ಇಪ್ಪತ್ತೈದು ಆನೆಗಳು ನಮ್ ಕಣ್ಣಿಗೆ ಕಾಣ್ತು. ನಿನ್ನೆ ಸಂಜೆ ನಾವು ಭೀಮನ್ನ ನೋಡ್ದಲ್ಲೇ ಬರಬಾರ್ದು ಅಂತ ಹೇಳ್ಬಿಟ್ಟು ನಾವು ಸಂಜೆವರೆಗೆ ಕಾಯ್ದ್ವಿ. ಆ ಘಟನೆ ನಡೆದ ನಂತರ ಭೀಮನು ಕಾಡೊಳಗೆ ಹೋಗ್ತಾನೆ, ನಮ್ಮ ಕ್ಯಾಪ್ಟನ್ ಕೂಡ ಕಾಡ ಕಾಡೊಳಗೆ ಹೋಗ್ತಾನೆ. ಭೀಮ ಮತ್ತೆ ಅದಕ್ಕೆ ಫಾಲೋ ಮಾಡ್ತಾ ಹೋಗ್ತಾನೆ ಆ ನೋವಲ್ಲೂ ಕೂಡ. ಆದ್ರೆ ಅದಕ್ಕೆ ಫೈಟ್ ಮಾಡಕ್ ಆಗಿಲ್ಲ ಇರ್ಬೇಕು, ಅಲ್ಲೇ ಒಂದೇ ಕಡೆ ನಿಂತ್ಕೊಂಡಿರ್ತಾನೆ. ತುಂಬಾ ಬೇಜಾರಾಯ್ತು ಸರ್, ನಾವು ಡ್ರೋನ್ ಮೂಲಕ ಕ್ಯಾಮ್ರಾದಲ್ಲಿ ನೋಡಿದ್ವಿ. ಅದ್ರ ಮೇಲೆ ನಾವು ಇಲಾಖೆಯವರಿಗೆ ನಾನು ಮನವಿ ಮಾಡಿದೆ, ಇದನ್ನ ಯಾವ್ದೇ ಕಾರಣಕ್ಕೆ ಬೇರ್ಪಡಿಸ್ಬೇಕು ಅಂತ ಹೇಳ್ಬಿಟ್ಟು. ಅದ್ರ ನಂತರ ಇಲಾಖೆಯವರು ಕೂಡ ಆ ಕಡೆ ಒಂದ್ ಭಾಗಕ್ಕೆ ಈ ಡ್ರೋನ್ ಏನು ಮೇಲೆ ಹಾರುತ್ತೆ ಅದನ್ನ ಸ್ವಲ್ಪ ಹತ್ರ ಮಾಡಿದಾಗ ಗ್ರೂಪ್ ಸ್ವಲ್ಪ ಬೇರೆ ಕಡೆ ಆಗುತ್ತೆ, ಕ್ಯಾಪ್ಟನ್ ಮತ್ತೆ ಗ್ರೂಪ್. ಅದ್ರ ನಂತರ ಭೀಮಾ ಮೂವ್ ಆಗ್ತಾನೆ. ಮೂವ್ ಎಕಡೆಗೆ ಆಗ್ತಾನೆ ಅಂದ್ರೆ ಬಂದ್ ದಾರಿಲೇ ವಾಪಸ್ ಆಗ್ತಾನೆ ನಮ್ ಭೀಮಾ. ಆ ಆ ಸಂಜೆ ಸಂಜೆ ಆಗ್ತಾ ಆಗ್ತಾ ಭೀಮನ್ಗೆ ನೋವು ಜಾಸ್ತಿ ಆಯ್ತೋ ಏನೋ ಗೊತ್ತಿಲ್ಲ ಸರ್. ಯಾಕಂದ್ರೆ ತುಂಬಾ ಒಂದ್ ಬ್ಯಾರೆಲ್ ಅಷ್ಟು ರಕ್ತ ಹೋಗಿದೆ ಅಂತ ಅಲ್ಲಿ ಅಲ್ಲಿ ಬಿದ್ದಿರೋ ರಕ್ತನು ಒಂದ್ ಬ್ಯಾರೆಲ್ ಅಷ್ಟು ರಕ್ತ ಹೋಯ್ತು ಅಂತ.
ಒಂದು ಬ್ಯಾರಲ್.
ಯಾಕಂದ್ರೆ ಮಾಂಸದ ಜೊತೆಗ್ ಬಂದಿರೋದು, ಒಂದ್ ಕೆಜಿ ಅಷ್ಟು ಮಾಂಸನು ಕಿತ್ ಬಂದಿದೆ ಸರ್, ನೋಡಕ್ಕೆ ಹೊಟ್ಟೆ ಉರಿಯುತ್ತದು, ಆ ತರ ಆಗಿದೆ. ಅಂತದ್ರಲ್ಲಿ ಅದ್ರ ಮೇಲೆ ಏನಾಯ್ತು, ಈ ಕ್ಯಾಪ್ಟನ್ ಯಾವ ರೀತಿ ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ಕಾಡೊಳಗೆ ಈ ಡ್ರೋನ್ ಬಿಟ್ಟಾಗ ಏನ್ ಇವನೇ ನಾನು ಧೀರ, ಈಗ ಯಾರು ನನ್ ಗ್ರೂಪ್ ಒಳಗಡೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಡ್ರೋನ್ ಬಿಟ್ಟಿದ್ದಕ್ಕೇನೆ ನಮ್ ಮೇಲೇನೆ ಅಟಿಸ್ಕೊಂಡ್ ಬರೋ ರೀತಿಲಿ ನಮ್ಮ ಡ್ರೋನ್ ಎಲ್ಲಿ ಬಿಟ್ಟಿದ್ವು ಅಲ್ಲಿಗೆ ಬಂದ್ಬಿಟ್ಟ ಸರ್. ಕಿರ್ಚಾಟ ನೋಡಿದ್ರೆ ನಮ್ಗೇನೆ ಭಯ ಆಗಿ ನಾವು ಡ್ರೋನ್ ಎಲ್ಲ ತಗೊಂಡು ಇಲಾಖೆ ಇಲಾಖೆ ಅಧಿಕಾರಿಗಳು ಒಬ್ರು ಇದ್ರು, ಮತ್ತೆ ಇಲಾಖೆಯವರೆಲ್ಲ ಆ ಗಂಡಿಲಿ ಭೀಮಾ ಎಲ್ ಬರ್ತಾನೆ ಅಂತ ಫಾಲೋ ಅಪ್ ಮಾಡ್ತಾ ಇದ್ರು. ನಾವು ಡ್ರೋನ್ ಅವ್ರ ಜೊತೆಗಿದ್ವಿ. ಆ ಸಮಯದಲ್ಲಿ ಏನಾಯ್ತು, ನಾವು ಡ್ರೋನ್ ತಗೊಂಡು ಸ್ವಲ್ಪ ಈ ಕಡೆಗೆ ಬಂದ್ವಿ. ಕ್ಯಾಪ್ಟನ್ ಮಾತ್ರ ಅರುಚ್ಕೊಂಡು ನಮ್ಮ ಮೇಲೇನೆ ದಾಳಿ ಮಾಡೋ ಮೂಮೆಂಟ್ ಅಲ್ಲಿ ಇದ್ದ ಕ್ಯಾಪ್ಟನ್. ಅದ್ರ ಮೇಲೆ ಏನಾಯ್ತು, ಭೀಮಾ ಇದಕ್ಕಿದ್ದಂಗೆ ಮೂವ್ ಆದ. ಕರೆಕ್ಟ್ ಒಂದು ಐದೂವರೆ ಗಂಟೆ ಸಮಯದಲ್ಲಿ ಮೂವ್ ಆದ. ಮೂವ್ ಆದಾಗ ನಾವು ಇನ್ಫಾರ್ಮ್ ಮಾಡಿದ್ವಿ, ಜಗ್ಗೋರ್ನಹಳ್ಳಿ ಊರಿ ಊರ್ ಕಡೆಗೆ ಬರ್ತಾ ಇದೆ, ರೋಡ್ ಹತ್ರನೇ ಅಲ್ಲಿಗೆ ಜಗ್ಗೋರ್ನಹಳ್ಳಿ ಊರು. ನಿಮ್ಗೆ ಒಂದ್ಸತಿ ನಾನು ಕರ್ಕೊಂಡು ಹೋಗಿದ್ದೆ ಅಲ್ಲಿಗೆ ಸರ್, ಆ ಹೊಳೆ ಹತ್ರ ಗಿಣ್ಣನ್ ಮನೆ ಅಂತ ಹೇಳ್ಬಿಟ್ಟು ಒಂದ್ಸತಿ ವಿಡಿಯೋ ಮಾಡಿದ್ರಿ ನೀವು ಅಲ್ಲಿ. ಆ ಜಾಗದಲ್ಲಿ ಏನಾಯ್ತು, ಗಿಣ್ಣನ್ ಮನೆ ಹತ್ರ ಡೈರಿ ಇದೆ, ಒಂದು ಹಾಲಿನ ಡೈರಿ ಇದೆ. ಆ ರೂಟ್ ಅಲ್ಲಿ ಅಲ್ಲಿಗೆ ಲೊಕೇಶನ್ ತೋರಿಸ್ತಾ ಇತ್ತು. ನಾವು ಅಲ್ಲಿಂದ ಮತ್ತೆ ವಾಪಸ್ ಫಾರೆಸ್ಟ್ ಒಳಗಡೆಯಿಂದ ಎರಡ್ ಕಿಲೋಮೀಟರ್ ಆಗುತ್ತೆ ಒಳಗಡೆ. ಅಲ್ಲಿಂದ ರೋಡಿಗೆ ಬಂದಾಗ ಅಲ್ಲಿ ನಮ್ ಭೀಮಾ ಮೆಲ್ಲ ನಡ್ಕೊಂಡ್ ಬರ್ತಾ ಇದ್ದ. ಆ ವಿಡಿಯೋ ಎಲ್ಲ ಲೀಕ್ ಆಗಿದೆ ಈಗ. ಅಲ್ಲಿ ನಡ್ಕೊಂಡ್ ಬರ್ತಾ ಇದ್ದ. ನಡ್ಕೊಂಡ್ ಬಂದ್ಮೇಲೆ ಈ ಹಾಲ್ ಹಾಕೋ ಡೈರಿಗೆಲ್ಲ ಜನ ಎಲ್ಲ ರೋಡಲ್ಲಿ ಇದ್ರು, ಎಲ್ಲ ಗಲಾಟೆ ಮಾಡಿದಿಕ್ಕೆ ಮತ್ತೆ ವಾಪಸ್ ಗಿಣ್ಣನ್ ಮನೆ ಊರಿಗೆ ಹೋಯ್ತು. ಊರಿಗೆ ಹೋದ್ಮೇಲೆ ಅಲ್ಲಿ ಏನಾಯ್ತು, ಅಲ್ಲಿಂದ ಸೀದಾ ಮತ್ತೆ ವಾಪಸ್ಸು ಆ ಊರೆಲ್ಲ ದಾಟಿಸ್ಕೊಂಡು ಮತ್ತೆ ರೋಡ್ ಕ್ರಾಸ್ ಸಂಜೆ ಒಂದು ರಾತ್ರಿ ಒಂದ್ ಎಂಟ್ ಗಂಟೆ ಸಮಯದಲ್ಲಿ ರೋಡ್ ಕ್ರಾಸ್ ಮಾಡಿ ಬಿಕ್ಕೋಡೆ ಎಸ್ಟೇಟ್ ಮೂಲಕ ನಮ್ಮೂರ್ ಕಡೆಗೆ ಬಂದಿದ್ದಾನೆ ಸರ್ ಈಗ ಭೀಮಾ.
ಈಗ ನೀವ್ ಹೇಳ್ತಾ ಇದ್ರಲ್ಲ, ಸೊ ಒಟ್ಟೆ ಅಂತ ಹೇಳಿದ್ರೆ ಈಗ ನೀವು ಭೀಮನಿಗೆ ಈಗ ಅರ್ಜೆಂಟ್ ಆಗಿ ಅರಣ್ಯ ಇಲಾಖೆ ಟ್ರೀಟ್ಮೆಂಟ್ ಕೊಡ್ ಕೊಡ್ಲಿಲ್ಲ ಅಂದ್ರೆ ಜೀವಕ್ಕೆ ಅಪಾಯ ಅಲ್ಲ, ಯಾಕಂದ್ರೆ ಇನ್ನು ಅದು ಕೀವು ಆಗುತ್ತೆ.
ಸರ್ ಇದು ಯಾಕಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಕೃತಿ ಇದೆ, ಮಣ್ಣು ಹಾಕೊಳ್ಳುತ್ತೋ ಇನ್ನೇನ್ ಮಾಡುತ್ತೋ ಅದೀಗ ಅಧಿಕಾರಿಗಳು ಒಬ್ಬೊಬ್ರು ಏನ್ ಹೇಳ್ತಾರೆ ಅಂದ್ರೆ ಅದಕ್ಕೆ ಪ್ರಕೃತಿನೇ ಅದಕ್ಕೆ ಗುಣ ಮಾಡೋದು ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತಿನ ಕಾಲಕ್ಕೆ ನಮ್ಮ ಕರ್ತವ್ಯ ಏನಿದೆ ಅಂದ್ರೆ, ಇದು ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ ಸರ್, ಅದಕ್ಕೆ ಅದನ್ನ ಫಾಲೋ ಅಪ್ ಮಾಡಿ ಅದಕ್ಕೆ ಚಿಕಿತ್ಸೆ ನೀಡ್ಲೇಬೇಕು. ಅದಕ್ಕೆ ಇಟ್ಕೊಂಡೇ ಇರುವಂತ ಒಂದು ಅರವಳಿಕೆ ಕೊಟ್ಬಿಟ್ಟು ಅದಕ್ಕೊಂದು ಟ್ರೀಟ್ಮೆಂಟ್ ಒಂದ್ ಸತಿನಾರ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೇನೆ ಹುಳು ಆಗಲ್ಲ, ಏನು ಆಗಲ್ಲ. ಯಾಕಂದ್ರೆ ಆಗೋ ಚಾನ್ಸಸ್ ತುಂಬಾ ಇದೆ. ತುಂಬಾ ರಕ್ತ ಹೋಗಿದೆ, ಮುಖ ಎಲ್ಲ ರಕ್ತದಲ್ಲಿ ಕಲೆ ಆಗಿತ್ತು ಸರ್. ಅದು ಒರೆಸ್ಕೊಂಡು ಒರೆಸ್ಕೊಂಡು ಸಂಜೆ ಆಗೋತ್ತಿಗೆ ಆ ರಕ್ತ ಸ್ವಲ್ಪ ನಿಂತಿತ್ತು, ಅದು ಸ್ಟಾಪ್ ಆಗಿತ್ತು. ಬೆಳಿಗ್ಗೆ ಅಂತೂ ಅದಾದಾಗ ಸಮಯದಲ್ಲಂತೂ ತುಂಬಾ ರಕ್ತ ಹೋಗಿದೆ. ನಿಂತಿದ್ದ ಜಾಗದಲ್ಲಿ ಅದು ಎಲ್ಲೆಲ್ಲಿ ನಿಂತಿದೆ ಆ ಜಾಗ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ.
ಕ್ಯಾಪ್ಟನ್ ದೊಡ್ಡ
ಹಾ, ಈಗ ಮೆರಿತಿದ್ದಾನೆ ಸರ್. ಡ್ರೋನ್ ಮೂಲಕ ನಾವು ನೋಡಿದಾಗ ಡ್ರೋನ್ ಬಿಟ್ಟಾಗ ಏನಾಯ್ತು, ಅದು ಒಂದ್ ಸ್ವಲ್ಪ ದೂರದಲ್ಲಿ ಇತ್ತು, ಒಂದು ಸಾವಿರ ಮೀಟರ್ ಅಷ್ಟು ಕಾಡೊಳಗೆ ಇತ್ತು. ನಾವು ಜೋಳದ ಹೊಲದ ಹತ್ರ ನಿಂತ್ಕೊಂಡು ರಸ್ತೆಲಿ ನಿಂತ್ಕೊಂಡು ಇದ್ಬಿಟ್ವಿ. ಫಾರೆಸ್ಟ್ ರಸ್ತೆ, ಮಣ್ ರಸ್ತೆ ಬರುತ್ತಲ್ಲ, ಅಲ್ಲಿ ನಿಂತ್ಕೊಂಡು ಆ ಡ್ರೋನ್ ಬಿಟ್ವಿ ಅಂತ ಹೇಳ್ಬಿಟ್ಟು ಏನ್ ಕಿರಿಸ್ತು, ನಮ್ಗೆ ಭಯ ಆಗೋಯ್ತು ಸರ್. ಏನ್ ಅರ್ಚಾಟ ಅಂತ ಹೇಳಿದ್ರೆ ನಮ್ಮ ಕ್ಯಾಪ್ಟನ್ದು ಅಷ್ಟು ಅರ್ಚಾಟ. ಬರ್ತಾ ಇದೆ, ಸುತ್ತೋರಿತಾ ಇದೆ ಇಡೀ ಗ್ರೂಪಿಗೆ. ಯಾವತ್ತು ಹೆಣ್ಣಾನೆಗಳನ್ನ ಮುಂದ್ಗಡೆ ಬಿಟ್ಬಿಟ್ಟು ಗ್ರೂಪ್ ಹಿಂದ್ಗಡೆ ಇರುತ್ತೆ ಗಂಡಾನೆಗಳು, ಟಸ್ಕರ್ಗಳು. ಇದು ಎಲ್ಲ ಗ್ರೂಪ್ ನ ಸುತ್ತೋರಿತಿತ್ತು ಸರ್. ಈಗ ರೌಂಡ್ ಹೊಡಿತಾರಲ್ಲ ಇಡೀ ಗ್ರೂಪ್ ನ, ಇಡೀ ತಂಡನ ರೌಂಡ್ ಹೊಡಿತಿರೋದ್ ಮಧ್ಯಕ್ಕೆ ಬಿಟ್ಕೊಂಡಿದ್ದ ಎಲ್ಲಾ ಆನೆಗಳನ್ನ. ಆತರ ಮಾಡ್ತಾ ಇದ್ದ ಕ್ಯಾಪ್ಟನ್.
ನಿನ್ನೆ ರಾ ನಿನ್ನೆ ಸಂಜೆಯಿಂದ ಈಗ ಭೀಮ ಎಲ್ಲಿ ಮೂವ್ ಆಗಿದ್ದಾನಂತೀರಾ?
ನಮ್ಮೂರು ಸಾಲ್ಡಾನ ಎಸ್ಟೇಟ್ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರ್ಬೋದು. ಒಂದ್ಸತಿ ಎರಡ್ ಜನನ ಮಕ್ನ ಆನೆ ಕೊಂದಿತ್ತು.
ಹ್ಮ್
ಆ ನಿಮ್ಮ ಕಡೆಗರ್ಜೆ, ಸ್ಕೂಲ್ ಗರ್ಜೆ ಅಂತ ಬರುತ್ತೆ, ಅದರಿಂದ ಮುಂದೆ ಕಡೆಗರ್ಜೆ ಸಾಲ್ಡಾನ ಎಸ್ಟೇಟ್ ಅಂತ ಒಂದು ಫಸ್ಟಿಗೆ ಆನೆಗಳು ಬಂತಲ್ಲ ನಮ್ಮ ಊರ್ ಕಡೆಗೆ ಬಿಕ್ಕೋಡ್ ಭಾಗಕ್ಕೆ, ಆ ಟೈಮಲ್ಲಿ ಕೇರಳದವರು ಒಬ್ರು ವಾಚ್ಮ್ಯಾನ್ ಗಳಿಗೆ ತೋಟದಲ್ಲಿ ಕೊಂದಿತ್ತು. ಅದೇ ಭಾಗದಲ್ಲಿ ಈಗ ಜಸ್ಟ್ ಒಂದ್ ಅರ್ಧ ಗಂಟೆಯಲ್ಲಿ ನಮ್ ಭೀಮಾ ಗೇಟ್ ಮುರಿದ್ಬಿಟ್ಟು ಅಲ್ಲಿಗೆ ಬಂದಿದ್ದಾನೆ. ಆ ತೋಟದಲ್ಲೇ ಈಗ ಅಲ್ಲೇ ಇದೆ ಅಂತ ಮಾಹಿತಿ ಬಂದಿದೆ ಸರ್.
ಸೊ ಹೀಗಾಗಿ ನೀವ್ ಹೇಳ್ತೀರಾ ಅರ್ಜೆಂಟ್ ಆಗಿ ಚಿಕಿತ್ಸೆ ಕೊಡ್ಲೇಬೇಕು ಅರಣ್ಯ ಇಲಾಖೆಯವರು ಭೀಮನಿಗೆ.
ಸರ್ ನಾನ್ ನಾವ್ ಹೇಳೋ ಲೆಕ್ಕಾಚಾರ ನಿನ್ನೆನೂ ಕೂಡ ನಾನು ಎಲ್ಲಾರಿಗೂ ಈ ಸೋಷಿಯಲ್ ಮೀಡಿಯಾ ಪ್ರಕಾರ ಎಲ್ಲಾರಿಗೂ ಮನವಿ ಮಾಡ್ತಿದ್ದೀನಿ, ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ಅದಕ್ಕೆ ಯಾವ್ದೇ ಕಾರಣಕ್ಕೆ ಫಾಲೋ ಅಪ್ ಅಲ್ಲೇ ಇರ್ಬೇಕು ಸರ್. ಹಗ್ಲು ರಾತ್ರಿ ನೋಡ್ಲೇಬೇಕು ಅದಕ್ಕೆ. ಯಾಕಂತ ಹೇಳಿದ್ರೆ ಅದು ಯಾವಾಗ ಎಲ್ಲಿ ಬೀಳುತ್ತೆ ಅನ್ನೋ ಮೂಮೆಂಟ್ ಅಲ್ಲೂ ಇಲ್ಲ. ಯಾಕಂದ್ರೆ ಅದು ಸ್ವಲ್ಪ ಗಟ್ಟಿ ಮುಟ್ಟಾಗಿರೋದ್ರಿಂದ ಅದು ನಡ್ಕೊಂಡು ಹೋಗ್ತಾ ಇದೆ. ಅದೇ ಮಾಮೂಲಿ ಆನೆ ಆಗ್ತಾ ಇದ್ರೆ ಎಷ್ಟೊತ್ತಿಗೆ ಅಲ್ಲೇ ಬೀಳೋದು, ಜಗ್ಗೋರ್ನಳ್ಳಿಲೇ ಬೀಳೋದು, ಆ ಜೀವ ಬಿಡ್ತಾ ಇತ್ತು ಸರ್. ಅಷ್ಟ್ರ ಮಟ್ಟಿಗೆ ಗಾಯ ಆಗಿದೆ ಅದು.
ಒಂದು ಬ್ಯಾರಲ್ ರಕ್ತ ಹೋಗಿದೆ ಅಂದ್ರೆ ಏನ್ ತಮಾಷೆನಾ?
ತಮಾಷೆ ಇಲ್ಲ ಸರ್ ಅದು. ಯಾಕಂದ್ರೆ ನಾವು ಅಲ್ಲಿ ಒಬ್ಬರ ಕೈಲಲ್ಲ ಎಲ್ಲಾರ್ ಕೈಲಿ ಮಾಹಿತಿ ತಗೊಂಡು ಅದು ಎಲ್ಲಿ ಗುದ್ದಾಡ್ತು, ಎಲ್ಲಿ ಹೋಯ್ತು, ಎಲ್ಲಿ ರಕ್ತ ಬಿತ್ತು, ಎಲ್ಲಾ ಕಡೆ ನಾನು ನೋಡ್ಕೊಂಡು ಬಂದು ಈ ವಿಚಾರನ ನಾನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಿನ್ನೆ ಸಂಜೆವರೆಗೆ ಕಾಯ್ದಿದ್ದೀನಿ ಸರ್ ನಾನು. ಆರೂವರೆ ಏಳು ಗಂಟೆವರೆಗೆ ನಾನು ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಹತ್ರ ಇದ್ದೀನಿ ಸರ್. ಆ ತರ ಅಷ್ಟು ಭೀಮನ್ನ ನೋಡ್ಲೇಬೇಕು ಅನ್ನೋ ಒಂದು ಕುತೂಹಲ ಆಯ್ತು, ಏನಾಗಿದೆ ನೋಡ್ಲೇಬೇಕು ಅಂತ. ನನ್ಗೆ ನಂಬಕ್ಕೂ ಆಗಿರ್ಲಿಲ್ಲ. ಆಮೇಲೆ ಸ್ಥಳೀಯರ ಕೈಲಿ ಹೋಗಿ ಸಂಜೆವರೆಗೆ ಕಾಯ್ದು ಅದನ್ನ ನೋಡಿ ಅದ್ರ ಮೇಲೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು. ಈಗ ದಂತ ಹೋದ್ರೆ ಹೋಯ್ತು, ಭೀಮನ ಒಂದು ಆರೋಗ್ಯ ಏನಿದೆಯೋ ಅದು ಗುಣಪಡಿಸೋದು ನಮ್ ಕರ್ತವ್ಯ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅರಣ್ಯ ಇಲಾಖೆಗೂ ನಮ್ಮ ಸರ್ಕಾರಕ್ಕೂ ನಾನು ಮನವಿ ಮಾಡ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ.
ಸರ್, ಇದು ಈಗ ದಂತ ಎಷ್ಟು ಕೆಜಿ ಇರ್ಬೋದಂತೀರಾ ಬಿದ್ದಿದ್ದು?
ಅದು ಇಪ್ಪತ್ತ್ ಮೂರು ಕೆಜಿ ಏನೋ ಬಂದಿದೆ ಸರ್. ಅದು ನೆನ್ನೆನೆ ಬಂದು ಅದು ಬಿದ್ದಾಗ ಆನೆನ ನೋಡ್ಲಿಲ್ಲ ಅವರು, ಫಸ್ಟ್ ಬಂದಿದ್ದೆ ದಂತ ನೋಡ್ಬಿಟ್ಟು ದಂತ ತಗೊಂಡು ಹೋಗಾಯ್ತು ಸರ್.
ಹ.
ಅದು
ಸೊ ಇದು ಒಟ್ಟು ಭೀಮ ಇನ್ನೂ ಬೇಲೂರು ಬಿಟ್ಟು ಎಲ್ಲೂ ಹೋಗಿಲ್ಲ, ಅರಳ್ಳಿ ಭಾಗನ ಬಿಟ್ಟು.
ಅರಳ್ಳಿಯಿಂದ ಎರಡೇ ಕಿಲೋಮೀಟರ್ ಅಲ್ಲಿ ಈಗ ಸಾಲ್ಡಾನ ಎಸ್ಟೇಟ್ ಅಂತ ಇದೆ ಸರ್, ಹಳೆ ತೋಟ, ತುಂಬಾ ಬ್ರಿಟಿಷ್ ಕಾಲದ ತೋಟ. ಆ ತೋಟಕ್ಕೆ ಆನೆಗಳು ಬಂದ್ರೆ ಫಸ್ಟ್ ಬಂದಿದ್ದು ಆ ತೋಟಕ್ಕೆ ಬರ್ತಾ ಇದ್ದಿದ್ದು ಸರ್ ಆನೆಗಳು. ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಒಂದ್ಸತಿ ಬಂದು ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಜನನ ಒಬ್ಬರನ್ನ ಕೊಂದಿತ್ತು ಆ ತೋಟದಲ್ಲಿ. ಅದೇ ಭಾಗದಲ್ಲಿ ಈಗ ನಮ್ ಭೀಮಾ ಇದ್ದಾನೆ ಸರ್. ಈಗ ಸ್ವಲ್ಪ ಒಂದು ಮಧ್ಯಾಹ್ನದವ್ರಿಗೆ ಹೆಚ್ಚು ಕಡಿಮೆ ಸಕಲೇಶ್ಪುರ ದಾ ಹೋಗುತ್ತೆ ಸರ್. ಅದು ಬಂದಿದ್ದ ದಾರಿಲೇ ಮಟ್ಟಾಗ ಹೋಗ್ತಾನೆ ಹೋಗ್ತಾನೆ ಸರ್.
ಭೀಮಾ ಹೋಗ್ತಾನಂತೀರ?
ಈಗ ಟ್ರೀಟ್ಮೆಂಟ್ ಮಾಡಕ್ಕೆ ಒಳ್ಳೆ ಅವಕಾಶ ಇದೆ ಸರ್.
ಸೊ
ಈ ಪ್ಲೇಸ್ ಅಲ್ಲಿ ಹೆಂಗು ದೊಡ್ಡ ತೋಟ ಇದೆ, ಹೊಂಡ ಪಂಡ ಏನು ಇಲ್ಲ. ಆ ಅರವಳಿಕೆ ಕೊಟ್ಟು ಅದಕ್ಕೆ ಒಂದು ಚಿಕಿತ್ಸೆ ಮಾಡ್ತಾರಂದ್ರೆ ತುಂಬಾ ಸೂಕ್ತ ಜಾಗ ಸರ್ ಇದು. ಹೌದು ಸರ್, ಯಾಕಂದ್ರೆ ನೋವು ಈಗ ಚಳಿ ಬೇರೆ ಇದೆ, ಈಗ ಚಳಿ ಸೀಸನ್ ತುಂಬಾ ಈಗ ನೋವು ಅದು ಬಿದ್ದಾಗ ಅದಕ್ಕೆ ಗೊತ್ತಾಗಿಲ್ಲ. ಸಂಜೆ ಆಗ್ತಾ ಆಗ್ತಾ ನೋವು ಜಾಸ್ತಿ ಆಗ್ಬೇಕಾದ್ರೆ ಅದು ಕಾಡಿಂದ ಹೊರಗಡೆ ಬಂದಿತ್ತು ಅಂತ ನಮ್ಮ ಅನಿಸಿಕೆ ಸರ್. ಯಾಕಂದ್ರೆ ಗ್ರೂಪ್ ಅಲ್ಲಿ ಒಂದ್ ಐನೂರ್ ಮೀಟರ್ ಅಲ್ಲೇ ಇದ್ದ ಸರ್ ಭೀಮಾನು. ಡ್ರೋನ್ ಮೂಲಕ ಅದನ್ನ ಬೇರ್ಪಡಿಸಿರೋ ಕೆಲಸ ಮಾಡಿರೋದು ಇಲಾಖೆಯವರು. ಏನ್ ಡ್ರೋನ್ ಬಿಟ್ಟಿದ್ರು, ಡ್ರೋನ್ ಅಲ್ಲಿ ಡ್ರೋನ್ ಬಿಡೋರು ಏನ್ ಮಾಡಿದ್ರು, ಕೆಳಗಡೆ ಅದನ್ನ ಚದರ್ಸೋಗೋಸ್ಕರ ಕ್ಯಾಪ್ಟನ್ ನ ಸ್ವಲ್ಪ ಗ್ರೂಪ್ ನ ಚದರ್ಸಿದ್ದು ಅದನ್ನ. ಹಾಗಾಗಿ ಏನಾಯ್ತು, ಈಗ ಕ್ಯಾಪ್ಟನ್ ಆ ಡ್ರೋನ್ ಎಲ್ ಬರ್ತಾ ಇದೆಯೋ ಅದೇ ರೂಟ್ ನ ಹಿಡಿತಾ ಇದ್ದ, ಆ ತರ ಒಂದು ಕ್ಯಾಪ್ಟನ್ ಮಾಡ್ತಾ ಇತ್ತು. ಹಾಗಾಗಿ ಕ್ಯಾಪ್ಟನ್ ಮುಖಕ್ಕೆ ಈ ತರ ನೋವಲ್ಲಿದ್ದಾಗ ಮತ್ತೆ ಫೈಟಿಗೆ ಬಿದ್ದು ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತುಂಬಾ ಇಲಾಖೆಯವರಿಗೆ ಮನವಿ ಮಾಡ್ಕೊಂಡು ಬೇರ್ಪಡಿಸ್ಲೇಬೇಕಂತ. ಯಾಕಂದ್ರೆ ಕಾಡೊಳಗೆ ಹೋಗಕ್ಕೆ ಆಗ್ತಿರ್ಲಿಲ್ಲ ಸರ್, ತುಂಬಾ ಆನೆಗಳು ಎಲ್ಲಾ ಕಡೆ ಎಲ್ಲಾ ಕಡೆ ಬೀರ್ ಬಿಟ್ಟಿದಾವೆ. ಅಂತದ್ರಲ್ಲಿ ಕಾಡೊಳಗೆ ಹೋಗಿ ಇದನ್ನ ಪಟಾಕಿ ಹೊಡೆಯೋದಾಗ್ಲಿ ಇದಾಗ್ಲಿ ಮಾಡಕ್ಕೆ ಆಗಲ್ಲ. ಹಾಗಾಗಿ ಡ್ರೋನ್ ಮೂಲಕ ಅದನ್ನ ಹೊರಗಡೆ ತಂದು ಹೆಂಗು ಭೀಮಾನು ಏನಾಯ್ತು ಅದಕ್ಕೆ ಮನ್ಸಾಯ್ತೋ ಏನೋ ಹೊರಗಡೆ ಬಂದ್ಬಿಟ್ಟ ಸರ್ ನಿನ್ನೆ ಸಂಜೆ. ಅದು
ಸೊ ಅರ್ಜೆಂಟ್ ಆಗಿ ಟ್ರೀಟ್ಮೆಂಟ್ ಆಗ್ಬೇಕಂತೀರ
ಆಗ್ಬೇಕು ಸರ್.
ಸರ್?
ಓಕೆ.
ಈಗ ಕೊನೆಯದಾಗಿ ನೀವೇನ್ ಹೇಳ್ತೀರಾ ಮೆಹಬೂಬ್ ಶರೀಫ್ ಅವರೇ, ನೀವೇನ್ ಹೇಳ್ ಬಯಸ್ತೀರಾ?
ನಾನು ಹೇಳೋದಿಷ್ಟೇ ಸರ್, ಅಲ್ಲ ಅರಣ್ಯ ಇಲಾಖೆಯವರಿಗೂ ನಾನು ತುಂಬಾ ಮನವಿ ಮಾಡ್ತಾ ಇದ್ದೀನಿ, ಮತ್ತೆ ಅರಣ್ಯ ಸಚಿವರಿಗೂ ಕೂಡ ಸರ್ಕಾರಕ್ಕೂ ಕೂಡ ನಾನು ಮನ್ಸಿಂದ ಬೇಡ್ಕೊಳ್ತೀನಿ. ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಭೀಮನ ಅಭಿಮಾನಿಗಳಿದ್ದಾರೆ ಎಲ್ಲರೂ ಕೂಡ ಅದೇ ಬೇಡ್ಕೊಳ್ಳೋದು. ಯಾಕಂತ ಹೇಳಿದ್ರೆ ನಾನು ಕಣ್ಣಾರೆ ನೋಡಿರೋ ನೋಡಿರೋದ್ರಿಂದ ಭೀಮನ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು ಸರ್ಕಾರ ಕೂಡ. ಈಗ ಅರಣ್ಯ ಇಲಾಖೆಗೆ ಎಲ್ಲ ಗೊತ್ತಿದೆ ಸರ್, ಹಾಗಾಗಿ ಅದನ್ನ ಫಸ್ಟ್ ಟ್ರೀಟ್ಮೆಂಟ್ ಏನಿದೆಯೋ ಅದನ್ನ ಮಾಡ್ಲೇಬೇಕು ಇಮಿಡಿಯೇಟ್ ಆಗಿ ಅಂತ ನಾನು ಇಲಾಖೆಗೆ ಮನವಿ ಮಾಡ್ತೀನಿ ಸರ್.